ನೀನಿತ್ತ ವಚನ. ಇಡೀ ಕೂಳಿಗಾಯಿ ಕೌರವರ ಸಾಮ್ರಾಜ್ಯದಲ್ಲಿ ಕಾಲ ಕಳೆಯುವಂತಾಗಿದೆಯಲ್ಲ. ಹೇಳು ಶಕುನಿ, ಏನಾಯಿತು ನಿನ್ನ ಶಪಥ? ಅಂದು ನಿನ್ನ ಅನುಜರಿಗಿತ್ತ ವಚನವೇನಾಯಿತು?
ಹರಿಶ್ಚಂದ್ರನಲ್ಲಿ ಪ್ರತಿಧ್ವನಿ. ಈ ಸೌಬಲ ರಾಜ ಶಕುನಿಯ ಆಸ್ವಾಸನಗಳನ್ನು ಅಲ್ಲಗಳೆಯುತ್ತಿರಾದ ಮಗಳೇ ಸತ್ತು! ಏನೀ ಪ್ರಣಯಾಗ್ನಿ ಜ್ವಾಲೆ ಅಖಂಡ ಭರತ ಖಂಡದ ಕುಕ್ಷಿ ಕಥೆಯ ಪ್ರವೀಣ, ಮಾತ್ಸರ್ಯದ ಮಹಾನ್ ನಿಪುಣ, ಈ ಸೇಡಿನ ಸರ್ಪ ಈ ಸೌಬಲ ರಾಜ ಶಕುನಿಯೊಡನೆ ಆ ನಿಮ್ಮಗಳ ನಿಮ್ಮಗಳ ಸರಸ ಸಲ್ಲಾಪ. ಇನ್ನು ನನಗುಳಿದಿರುವ ದಾರಿ ಮುಯ್ಯಿಗೆ ಮುಯ್ಯಿ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಸೇಡು ಸೇಡು. ಕೆಲವು ದುಷ್ಟ, ದುರಂಕಾರಿ, ದುರಾಭಿಮಾನಿ ದುರ್ಯೋಧನ, ಕೇಳು, ನಾನು ನಿನ್ನಂತೆ ಮಹಾನ್ ಪ್ರಚಂಡ. ಆದರೆ 99 ಮಂದಿ ಸಹೋದರರು ಕೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಯಬಹುದಾಗಿತ್ತು. ಆದರೆ.